ರಾಜ್ಯಕ್ಕೆ ಸಿಗಬೇಕಾದಂತಹ ಯಾವ ಒಂದು ಪರಿಹಾರ ಇದೆ, ಅದು ನಮ್ಮ ಇವತ್ತು ಬರಗಾಲ ಆಗಿರ್ಬೋದು, ಬಜೆಟ್ ನಲ್ಲಿ ನಮ್ಮ ರಾಜ್ಯಕ್ಕೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ಇವತ್ತು ನಂಬರ್ ಒನ್ ಸಂಸತ್ತು ನಮ್ಮ ದೇಶದ್ದು, ನಮ್ಮ ಜಿಲ್ಲೆಯವರಾಗಿ ಏನು ಮಾತನಾಡ್ತಿಲ್ಲ. ನಮ್ಮ ಜಿಲ್ಲೆಯ ಅಭಿವೃದ್ಧಿ ಕುಂಠಿತವಾಗಿದೆ. ಜಿಲ್ಲೆಗೆ ಅಷ್ಟು ಸಾವಿರ ಕೋಟಿ ತಂದ್ರೆ ಇಷ್ಟು ಸಾವಿರ ಕೋಟಿ ಸುಳ್ಳು ಹೇಳ್ತಾ ಇದ್ದಾರೆ, ಏನನ್ನು ಮಾಡಿಲ್ಲ. ಇಂತಹ ಸಂಸತ್ತು ನಮ್ಗೆ ಬೇಡ. ಹಾಗಾಗಿ ನಾವು NSUI ಸಂಘಟನೆ ವಿದ್ಯಾರ್ಥಿ Congress ವತಿಯಿಂದ ಇವತ್ತು ಸಂಸದ ನಳಿನ್ ಕುಮಾರ್ ಕಟೀಲ್ ಅವರ ಮನೆಗೆ
ನೀವು ಶಾಂತಿಯುತವಾಗಿ ನೀವು ಇಲ್ಲಿಂದನೇ ಹೋದ್ರೆ ನಾವು ನಿಮ್ಮನ್ನು ಗೌರವಿಸ್ತೀವಿ. ಸೊ ನೀವು ಆ ರೀತಿ ಅಕ್ರಮವಾಗಿ ನುಗ್ಲಿಕ್ಕೆ ಹೋದ್ರೆ ನಾವು ಕ್ರಮ ಜರುಗಿಸ್ತೀವಿ.
ಆದ್ರೆ ಮೇಡಮ್, ಸಂಸದ ನಳಿನ್ ಕುಮಾರ್ ಕಟೀಲ್ ಅವರ ವಿರುದ್ಧ ನಮ್ಮ ಆಕ್ರೋಶ ಇದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಇಷ್ಟು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ, ಆದ್ರೆ ಇಷ್ಟೊಂದು ಶಾಲಾ ಕಾಲೇಜುಗಳು ಜಿಲ್ಲೆಯಲ್ಲಿದೆ, ಆದ್ರೆ ಎಷ್ಟು ಉದ್ಯೋಗವನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ನಮ್ಮ ರಾಜ್ಯಕ್ಕೆ ಇವರು ಭ್ರಷ್ಟರು, ನಮ್ಮ ರಾಜ್ಯಕ್ಕೆ ನೀಡಬೇಕಾದ ನೆರವನ್ನು ನೀಡ್ತಾ ಇಲ್ಲ. ನಮ್ಮ ತೆರಿಗೆ ಹಣವನ್ನು ನಮಗೆ ನೀಡಲಿಕ್ಕೆ ಇವರು ಹಿಂಜಾರ್ತಾ ಇದ್ದಾರೆ. ಧಿಕ್ಕಾರ!
ನಳಿನ್ ಹಟಾओ ದೇಶ ಬಚಾओ, ನಳಿನ್ ಹಟಾओ ದೇಶ ಬಚಾओ, ನಳಿನ್ ಹಟಾओ ದೇಶ ಬಚಾओ, ನಳಿನ್ ಹಟಾओ, ನಳಿನ್ ಹಟಾओ ದೇಶ ಬಚಾओ. ಇವತ್ತು ನಮ್ಮ ರಾಜ್ಯದ ನಂಬರ್ ಒನ್ ಸಂಸದ ಅಂತ ಹೇಳ್ತಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ನಿಮ್ಮ ಕೊಡುಗೆ ಏನು? ರಾಷ್ಟ್ರ ಮಟ್ಟದಲ್ಲಿ ತಮ್ಮನ್ನ ತಾವು ಅವರ ಉತ್ತಮವಾದ ಸಂಸದ ಅಂತ ಹೇಳಿ ಬರ್ತೀರಾ, ಆದ್ರೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ನ್ಯಾಯ
BJP ಗೆ ಧಿಕ್ಕಾರ.
ಇವತ್ತು ನಮ್ಮ ನಮ್ಮ ಸ್ನೇಹಿತರೆ, ಏ, ಸ್ಟಾಪ್, ಸ್ಟಾಪ್, ಸ್ಟಾಪ್. ಸ್ಟಾಪ್, ನಿಕ್ಕಿ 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 ನಿಕ್ಕಿ. ಬಂಧುಗಳೇ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ನಳಿನ್ ಕುಮಾರ್ಗೆ ಹಟಾओ.